ಗುರು government bus steering end rod ಕಟ್ಟಾಗಿ ಕೆಳಕ್ ಹೋಗೈತಂತೆ. ಸದ್ಯ ಆಪೋಸಿಟ್ ಗಾಡಿ ಬಂದಿಲ್ಲ ಏನಿಲ್ಲ ಹೊಡ್ಕೊಳೋದು. ಫುಲ್ ಜನ ಇದಾರೆ ನೋಡಿ, ಅಲ್ಲಿ ಊರಿಗೆ ಹೋಗ್ತಾ.
ಸ್ವಾಗತಂ ಸುಸ್ವಾಗತಂ.
ನೋಡ್ಗುರು ಘಾಟ್ ಎಂಟ್ರಿ ಆದ್ವಿ. ಫಸ್ಟ್ನೇ ಟರ್ನಿಂಗ್ ಇದೆ. ಇಲ್ಲೆಲ್ಲ ರಾತ್ರಿ ಗಾಡಿ ನಿಲ್ಸ್ಕೊಂತಾರೆ, ಮತ್ತೆ ಅಲ್ಲಿ ಹಿಂದೆನೂ ನಿಲ್ಸ್ಕೊಂತಾರೆ. ಇವಾಗ ಸೈಡಿಗೆ ಇಳಿಸಿದ್ರೆ ಗಾಡಿ ಸಿಗೆ ಬೀಳ್ತವೆ, ಸಿಗೆ ಸಿಗೆ ಬೀಳ್ತವೆ. ರೋಡ್ ಮೇಲೆ ನಿಲ್ಸ್ಕೊಂತಾರೆ. ಅದಕ್ಕೆ ಅಲ್ಲಿ ಮೇಲೆ ನಿಲ್ಸಿದಾರೆ. ಅಲ್ಲಿ ಊರೈತಲ್ಲ ಹಿಂದ್ಗಡೆ, ಅದೆಂತ ಊರು ಮರ್ತೆ ಹೋತ್ ಗುರು ಅದು, ಅಲ್ಲಿ ನಿಲ್ಸ್ಕೊಂತಾರೆ ನೋಡಿ. ಐದನೇ ಗೇರ್ನಾಗ ನಿಧಾನಕ್ಕೆ ಹೋಗ್ಬೇಕು ಗುರು. ಎಚ್ಚರಿಕೆ, ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ. ಈ ತರ ಅಡ್ಡದಿಡ್ಡಿನೂ ಬರಬೇಡ್ರಿ ಮ್ಯಾಗ್ಲಿಂದ ಇಳಿದು ಬರೋ ಗಾಡಿಗೆ. ಹೇಳಿ ಕೇಳಿ ಬರಲ್ಲ ಗಾಡಿಗಳು, ಅದಕ್ಕೆ ಸ್ಲೋ ಮಾಡ್ಕೊಂಬರ್ರಿ ಅನ್ನೋದು. ಯಾವ್ದೋ ಗಾಡಿ ಟ್ರಬಲ್ ಐತೆ, ಹತ್ತೈತ್ ಗುರು. ನಾನೇಲಿ ಟ್ರಬಲ್ ಆಗೈತೆ ಅಂತ ನೋಡಿ. ಪೈಪ್ ಲೋಡ್ ಹತ್ತು ಹೋಗ್ತೈತೆ ಯಾಕೋ. ಹೊಸಪೇಟೆ ನಂಬರ್ ಐತೆ. ಮಳೆ ಬಂದೇ ಬರ್ತೈತೆ. ಕಟ್ಟಿಗೆ ಲೋಡ್ ಗುರು ಇದು. ನಾನೆಲ್ಲ ಕೋಸ್ ಅಂದ್ಕೊಂಡ್ಬಿಟ್ಟಿದ್ ನೋಡಿ. ಕಟ್ಟಿಗೆ ಲೋಡ್ ಎಲ್ಲಿಗೆ ಹೋಗ್ತೈತೋ ಗೊತ್ತಿಲ್ಲ. ಅದ್ ನೋಡಿ ಕೋಸ್ ಏನ್ ಗುರು ಇಲ್ಲಿದ್ದ ಬರ್ತೈತೆ ಅಂದ್ಕೊಂಬಿಟ್ಟೆ. ಕೋಸ್ ಅಲ್ಲ ಅದು, ಕಟ್ಟಿಗೆ ಲೋಡು. ನಾನೆಲ್ಲ ಹಿಂದೆ ಟ್ಯಾಂಕರ್ನೇ ನಾರ ನೋಡಿತಾನ ಅನ್ಕೊಂಡೆ. ಬಸ್ನೇ ಎದುರಿಗೆ ಬಸ್ನೇ ನೋಡಿತಿರೋದು. ಹಿಂಗ್ ಟರ್ನಿಂಗ್ನಾಗ ಬಂದಾಗ ಆರನ್ ಆರ ಆರನ್ ನೋಡ್ಕೊಂಡು ಇಳಿಸ್ಬೇಕು. ಯಾಕಂದ್ರೆ ಎದುರಿಗೆ ಬರೋರು ಏನ್ ಮಾಡ್ತಾರಂದ್ರೆ ಚಿಕ್ಕ ಗಾಡಿಯವರು ದೊಡ್ಡ ಗಾಡಿನ ಓವರ್ಟೇಕ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಬಸ್ನರು ಇಲ್ಲಾಂದ್ರೆ ಕಾರ್ನರು, ಅವ್ರಿಗೆ ಗೊತ್ತಾಗೋದಿಲ್ಲ ಏನಿಲ್ಲ, ಹತ್ತಿ ಬರೋ ಅರ್ಜೆಂಟ್ನಾಗೆ. ಅದಕ್ಕೆ ನಾವು ಟರ್ನಿಂಗ್ಗಳಾಗ ಆರನ್ ನೋಡ್ಕೊಂಡು ಇಳಿಸ್ಬೇಕು. ನಮ್ದೇನ್ ಗುರು ಟುಸ್ ಟುಸ್ ಅಂತ ಐತೆ ಅಲ್ಲ, ಹಿಂದ್ಗಡೆ ಗಾಡಿದೆ ಬ್ರೇಕ್ ಹಿಡಿತದನಲ್ಲ, ಅದು ಲೈನರ್ ಸೌಂಡ್ ಬರ್ತೈತೆ. ಈ ಘಾಟ್ ಮಳೆಗಾಲ ಬಂದ್ಬಿಟ್ರೆ ಗುರು ಗಾಡಿ ಎಲ್ಲಂದ್ರೆ ಅಲ್ಲೇ ಬಿದ್ದು ಬಿಡ್ತವೆ. ಚರಂಡಕ್ಕೆಲ್ಲ ಹೋಗಿ ಚರಂಡಿಗೆ ಇಳ್ಸೋದೇ ಜಾಸ್ತಿ ಇಲ್ಲಿ. ಬ್ರೇಕ್ ಬರ್ತತೋ ಬ್ರೇಕ್ ಬರ್ತತೋ ಇಲ್ಲ ಗೊತ್ತಿಲ್ಲ, ಚರಂಡಕ್ ಬಿಡೋದೇ ಜಾಸ್ತಿ ಘಾಟ್ ಸೆಕ್ಷನ್ನಾಗೆ. ಆ ಕಡೆ ಸಕಲೇಶ್ಪುರ ಘಾಟ್ನಾಗ ಕಮ್ಮಿ ಗಾಡಿ ಆಕ್ಸಿಡೆಂಟ್ ಆಗೋದು, ಹುಳಿಕಲ್ ಘಾಟು ಸಕಲೇಶ್ಪುರದಾಗೆ. ಈ ಘಾಟ್ನಾಗಂತೂ ಗುರು ಬರೇ ಚರಂಡಕ್ಕೆ ಹೋಗಿರ್ತವೆ, ಬ್ರೇಕ್ ಫೇಲ್ ಆಗಿರ್ತವೆ, ಚರಂಡಿಗೆ ಬಿಟ್ಬಿಡ್ತಾರೆ, ಏನು ಮಾಡಕ್ ಬರಲ್ಲ. ಇದು ಹೆಂಗಂದ್ರೆ ರೆಗ್ಯುಲರ್ ಓಡಾಡೋರಿಗೆ ಒಂಥರ ಲೇಜಿ ಕೇರ್ಲೆಸ್ಸು, ಜೋರ್ ಜೋರಾಗಿ ಇಳಿಸ್ಕೊಂಡ್ಬಿಡ್ತಾರೆ ಗುರು. ನಾನು ಬ ಬೇಜಾನ್ ಗಾಡಿ ನೋಡಿದ್ನಿ, ಹಂಗೆ ತರಡ್ರಾಗಿ ಇಳಿಸ್ಕೊಂಡು ಹೋಗ್ತಿರ್ತಾರೆ ಗುರು ಬರ್ರ ಅಂತಂದು. ನಾವೆಲ್ಲ ನಾ ನಮ್ಮ ಗಾಡಿ ಹಂಗೆ ಹೋಗ್ಬಿಟ್ರೆ ಅರ್ಧ ಘಾಟಿ ಇಳಿಯೋದ್ರಾಗೆ ಟೈರಿಗೆ ಬೆಂಕಿ ಹತ್ಕೊಂಡ್ಬಿಡ್ತವೆ, ಬ್ರೇಕ್ ಹೊಡೆದು ಹೊಡೆದು. ನೋಡಿ ಲಾಲೆ ಮಣ್ಣು ಕುಸ್ತಾ ಮಣ್ಣು ಬಿದ್ದಂಗಾಯ್ತು ರೋಡಿಗೆ.
ಓ ಅಲ್ಲಿ ಮುಂದೆ ಬಸ್ ಹೋಗ್ತಿದೆಯಲ್ಲ ಅಲ್ಲಿ, ಇದೆಲ್ಲ ಮಣ್ಣು ಬೀಳೋ ಜಾಗ ಅಂತೇಳಿ ಸೈಡಿಗೆ ಕಟ್ಟೆ ಕಟ್ಟಿದ್ದಾರೆ, ಮಣ್ಣು ಬಿದ್ದರೆ ರೋಡ್ನಾಗ ಬರಬಾರ್ದು ಅಂತೇಳಿ. ಆದ್ರೂ ಬಿದ್ದತ್ತೆ, ಅದೇನು ಜಾ ಭಾಳ ಏನು ಬಿದ್ದಿಲ್ಲ, ಒಂದು ಸ್ವಲ್ಪ ಬಿದ್ದತ್ತೆ ಅಷ್ಟೇ. ಈ ಯಾವ್ದೋ ಗುರು ನಮ್ಮ ದುರ್ಗದ ಗಾಡಿ ಹೋಗ್ತೈತೆ, ಎ ಎಮ್ ಗಾಡಿ. ಯಾರಾದ್ರೂ ನೋಡೋಣ, ಘಾಟಿ ಇಳಿದ್ಮೇಲೆ ನಿಲ್ಲಿಸ್ತಾನೆ, ನಿಧಾನಕ್ಕೆ ಹೋಗೋಣ. ನೋಡಿ ಇಲ್ಲೇ ರೈಟ್ ಸೈಡಿಗೆ ಬಿದ್ದತ್ ನೋಡಿ. ನೋಡ್ ಗುರು ಎಷ್ಟು ಸಖತ್ತಾಗೈತೆ ಇಲ್ಲಿ ವ್ಯೂ ಮಾತ್ರ ಎದುರಿಗೆ. ಇನ್ನು ಮುಂದೆ ಇನ್ನೂ ಸೂಪರಾಗಿ ಕಾಣುತ್ತೆ ನೋಡಿ. ಇಲ್ಲೊಂದೇ ತಗೆ ಕ್ಲಿಯರಿಟಿ ಕಾಣೋದು. ಇದು ಬಿಟ್ರೆ ಅಲ್ಲಿ ಮುಂದೆ ಅಪೋಸಿಟ್ ಗಾಡಿ ಭಾರಿ ಆಕ್ಸಿಡೆಂಟ್ ಆಗೋದು ಅದೇ ಜಾಗದಾಗೇನೆ ಜಾಸ್ತಿ. ಅಲ್ಲಿ ತೋರಿಸ್ತೀನಿ ಬನ್ನಿ. ಸಿಕ್ಕಾಬಟ್ಲೆ ಗಾಡಿ ಹೋಗ್ಬಿಡ್ತಾವೆ. ಏನಾಗ್ತದಂದ್ರೆ ಅಲ್ಲಿ ಟರ್ನಿಂಗ್ ಇಲ್ಲ ಅಂತೇಳಿ ಸ್ಪೀಡಾಗಿ ಬಂದ್ಬಿಡ್ತವೆ. ಆದ್ರೆ ಅಲ್ಲಿ ಕಟನ್ ಕಟ್ಟಿ ಟರ್ನಿಂಗ್ ಐತೆ, ಅಂದ್ರೆ ಟ್ರಾಲರ್ ಎಲ್ಲ ಕಟ್ ಆಗ್ತಾವ ಅಂತ ಕಟನ್ ಕಟ್ಟಿ ಟರ್ನಿಂಗ್ ಅಲ್ಲ ಅದು. ಬಂದೆ ಎರಡು ಗಾಡಿಯನ್ನು ಆಕ್ಸಿಡೆಂಟ್ ಟಚ್ ಆಗಿ ಒಂದ್ರ ಮೇಲೆ ಒಂದಿದ್ದು ಗುರು, ಕೆಳಕ್ ಹೋಗೋದೊಂದೇ ಬಾಕಿ ಇದ್ದಿದ್ದು. ಬಸ್ಸು ಏನೋ ಬಿದ್ದಂಗಿತ್ತು, ಯಾವ್ದೋ ವಿಡಿಯೋದಾಗ ನೋಡಿದ್ದೆ, ನಮಗೆ ಕನ್ಫರ್ಮ್ ಇಲ್ಲ, ಸುಮ್ಮನೆ ಹೇಳೋದಲ್ಲ, ಇಲ್ಲಿ ಆಗಿತ್ತು ಅಂತೇಳಿ ಕನ್ಫರ್ಮ್ ಇಲ್ಲ ಅಷ್ಟೇ. ಬ ಎರಡು ಲಾರಿ ಒಂದು ಬಸ್ಸು ಯಲ್ಲಾಪುರ ಘಾಟ್ನಾಗ ಆಗಿದ್ದು, ಕನ್ಫರ್ಮ್ ಇಲ್ಲ, ಹೇಳಕ್ ಹೇಳ್ಬಾರ್ದು ಸುಮ್ ಸುಮ್ಮನೆ. ಒಟ್ಟು ಎರಡು ಲಾರಿ ಬಿದ್ದಿದ್ದು, ಒಂದು ಬಸ್ಸಲ್ಲಿ ನಿಂತಿತ್ತು ನೋಡಿ. ಹೋಗ್ತಾ ಇದೀವಿ, ಇನ್ನೇನು ಒಂದು ಏ ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದೀವಿ ಅಷ್ಟೇ ಗುರು, ಇನ್ನೇನಿಲ್ಲ. ಇದೇ ನೋಡಿ ಗುರು, ಯೂ ಟರ್ನು ಗೊತ್ತಾಗೋದಿಲ್ಲ ಜಲ್ದಿ, ಸೀದಕ್ಕೆ ಸೀದಾ ನುಗ್ಗೋದು. ರಾತ್ರಿಗೆ ಬಂದು ಯಾವ್ದನ್ ಗಾಡಿ ಗೀಡಿ ಹೋಗೈತೇನೋ, ಅಣ್ಣ ಯಾಕೋ ನಿಲ್ಲಿಸಿ ನೋಡ್ತಾ ಇದ್ದಾನೆ. ಕೋತಿ ಮರಿಗಳೆಲ್ಲ ಗಾಡಿ ಒಳಗೆ ಹತ್ತಿದ ಗುರು, ನಾವೊಂಚೂರು ನಿಲ್ಸೋಣ, ಏನು ಮಾಡೋಣ, ಜಾಗನಿಲ್ಲ, ಇಲ್ಲೆಲ್ಲ ಗಾಡಿಗಳು ಬಿದ್ದಾವೆ, ನಾವು ಇಲ್ಲೇ ನಿಲ್ಲಿಸ್ಬಿಡೋಣ ಗುರು, ಒಂಚೂರು ಲೈನರ್ ತಣ್ಣಗನ್ನಾಗ್ಲಿ. ಹ್ಞೂ ಓಕೆ. ಹ್ಞೂ ಹೊಗೆ ಬರ್ತೈತೆ ಗುರು, ಹೊಸ ಲೈನರ್ ಹೊಡ್ಸಿದ್ನಲ್ಲ ಅದ್ರಾಗ ಹೊಗೆ ಬರ್ತೈತಿ. ಎಲ್ಲ ಇದೇ ಟೈರ್ನಾಗೆ ಹೊಗೆ ಬರ್ತಿರೋದು ನೋಡಿ. ಇದು ಯಾಕಂದ್ರೆ ಒಂದೇ ಹೊಸ ಲೈನರ್ ಹೊಡ್ಸಿರೋದು, ಜಾಸ್ತಿ ಹಿಡಿತೈತೆ ಬ್ರೇಕು, ಅದಕ್ಕೆ ಹೊಗೆ ಬರ್ತಿರೋದು ನೋಡಿ. ಬ್ಯಾಕ್ ಟೈರ್ನಾಗ ಯಾವ ಹೊಗೆನೆ ಬರ್ತಾ ಇಲ್ಲ, ಹಿಂದೆನ ತೋರಿಸ್ತೀನಿ. ಮಾಲು ಬೆಲ್ಟ್ ಐತಿ, ಹಿಂದಕ್ಕೆ ಬರೋ ಚಾನ್ಸೇ ಇಲ್ಲ, ಯಾವ ಹೊಗೆನೆ ಬರ್ತಾ ಇಲ್ಲ, ಅದು ಒಂದೇ ಟೈರ್ ಮಾತ್ರ ನೋಡಿ. ಮೇಲ್ ನಿಲ್ಸೋ ಬದ್ಲು ಇಲ್ಲೇ ನಿಲ್ಸಿದ್ನಿ ನೋಡಿ, ಯಾವ ಟೈರ್ನಾಗ ಹೊಗೆನೆ ಬರಲ್ಲ, ಅದೊಂದೇ ಟೈರ್ನಾಗ ಹೊಗೆ ಬರ್ತಿರೋದು. ಕೋತಿಗಳೆಲ್ಲ ಒಳಕ್ ಹೋಗಿದ ಗುರು ನೋಡಿ. ಟೈರ್ ಏನ್ ಹೀಟ್ ಆಗಿಲ್ಲ, ನೀರ್ ಬೀಳ್ತೈತಲ್ಲ ಅದಕ್ಕೆ ಹೊಗೆ ಬರ್ತಿರೋದು. ಒಂದ್ ಕೋತಿ ಐತ್ ನೋಡಿ, ಅದು ಬಿಟ್ರೆ ಯಾವ್ದು ಇಲ್ಲ ನೋಡಿ. ಮ್ಯಾಗ್ಲಿದ್ದ ಇಳಿದ್ ಬರ್ತದವೆ.
ಗಾಡಿಗಳು ಇಲ್ಲಿದ್ದ ಹತ್ತು ಬರ್ತಿದಾವೆ. ನೋಡೋಣ ಇಲ್ಲಿ ಹೆಂಗೈತೆ ಅಂತೇಳಿ. ಮೈಕಲ್ಲೇ ಇಟ್ಟು ಬರ್ಬೇಕಾಯ್ತು, ಮೈಕಿನ ಕಲೆಕ್ಷನ್ ತಕೊಂಡು ಬಂದಿದ್ನು. ನೋಡು ಗುರು, ಇಲ್ಲಿ ಎಷ್ಟು ಪ್ರಪಾತ ಐತೆ ಅಂತೀರ, ಒಳಕ್ ಹೋಗ್ಬೋದಾ? ಆ ಕಡೆಗೆ ಹೋಗೋಣ, ಏನು ಆಗಲ್ಲ. ಏ ಬರ್ರ ಹೊರಕ್ಕೆ, ಮೊಬೈಲ್ ಐತ್ ಗುರು, ಹೊತ್ತಿತ್ಕೊಂಡು ಹೋದ್ರಿ ಕಾಣ್ರು. ಕೋತಿಗೆ ಬೇರೆ ಏನೋ ಇನ್ನೊಂದು ಮೊಬೈಲ್ ಐತ್ ಗಾಡಿ ಒಳಗೆ, ಬೇರೆ ಏನನ್ನ ತಕೊಂಡು ಹೋಗ್ಬಿಡ್ಲಿ, ಮೊಬೈಲ್ ತಕೊಂಡು ಹೋಗ್ದಂಗಿದ್ರೆ ಸಾಕು. ಏಯ್ ನೋಡು ಗುರು, ಏನಪ್ಪ ಎಷ್ಟು ಪ್ರಪಾತ ಐತೆ ನೋಡಿ. ಲಾರಿ ಒಳಗೆ ಕತ್ತಿಗಿತ್ತ ಗುರು ಈ ಕೋತಿಗಳು, ಕಳ್ಳ ಕೋತಿಗಳು ನೋಡಿ. ನನ್ನ ಹಿಂದೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಸೂಪರ್ ಆಗಿದೆ ಅಲ್ಲ ನೋಡಿ. ಬನ್ನಿ ಹೋಗೋಣ. ಯಾವ್ದೋ ಕಾರ್ ಬೇರೆ ನಿಂತ್ಕಂತು. ಇಲ್ಲ, ಇಲ್ಲೆಲ್ಲ ಗಾಡಿಗಳು ಬಿದ್ದಿರೋದು, ಅದಕ್ಕೆ ಅಡ್ಡ ಹಾಕಿದ್ದಾರೆ. ಬನ್ನಿ ಇಳ್ದೋಗೋಣ. ಓ, ಕೋತಿಗೆ ಏನೋ ಮೇ ತಂದಾರ ಗುರು ಅವರು, ಅದಕ್ಕೆ ಎಲ್ಲ ಹೋಗ್ತಿದಾವೆ, ಎಷ್ಟಕ್ಕೊಂದಿದಾವೆ. ಈ ಕಡೆಯಿಂದ ಯಾವ ಗಾಡಿ ಬರ್ತಿಲ್ಲ, ಇವಾಗ ಬರ್ತೈತೆ ನೋಡಿ ಒಂದು ಕ್ಯಾಂಟ್ರ್ ಹತ್ತಿ. ಟರ್ನಿಂಗ್ ಮಾತ್ರ ಬೇಜಾನ್ ದೊಡ್ಡದು ಮಾಡಿದ್ದಾರೆ ನೋಡಿ. ಎರಡು ಕ್ಯಾಂಟ್ರ್ ಹತ್ತಿ ಬರ್ತಾ ಇದಾವೆ. ಈಚರ್ ಜೋರಾಗಿ ಬರ್ತೈತೆ, ಬೆಂಚ್ ಜೋರಾಗಿ ಬರ್ತೈತೆ, ಬೆಂಜ ಜೋರಾಗಿ ಬರ್ತೈತೆ ಗುರು ನೋಡಿ. ರೈಟ್ ಸೈಡಿಗೆ ಈಚರ್ ಆ ಕಡೆಗೆ ಹೋತು, ಬೆಂಚ್ ಫುಲ್ ಫಾಸ್ಟಾಗಿ ಬರ್ತಿರೋದು. ಕೇರಳ ಬೆಂಜು ಅದು, ಹುಬ್ಳಿ ಗಾಡಿ ಸಖತ್ತಾಗಿದೆ ನೋಡಿ. ಓ ನಡ್ರಿ ನಡ್ರಿ, ಏ ಹೆಂಗ್ ಬರ್ತೈತೆ, ಒಳ್ಳೆ ಟ್ರೈನ್ನಾಗ ಬಂದಂಗೆ ಬರ್ತೈತೆ. ಈ ಟೈಮ್ನಾಗ ಎಲ್ಲ ಟ್ಯೂಬ್ ಫ್ಲಾಪ್ ವೀಕ್ ಇದ್ವು ಅಂದ್ರೆ ಪಂಚರ್ ಆಗ್ಬಿಡ್ತೈತೆ. ಪಂಚರ್ ಇನ್ ನೆನ್ಸೋದೇ ಬೇಡ ಗುರು, ಅರ್ಧ ಘಾಟ್ನಾಗ ಐತ್ನಿ, ಯಾವನ್ ಸಾಯ್ತಾನೆ. ಬೇಗ ಹೋಗೋಣ ಬನ್ನಿ. ಇವಾಗ ಇಳಿತಾ ಇದೀನಿ ನೋಡ್ ಗುರು, ಇನ್ನೇನು ಹೊರಡದೆ. ಟೈರ್ ಒಂದ್ ಚೂರು ತಣ್ಣ, ಯಾವ್ದೋ ಟರ್ನ್ ನೋಡಿದ್ರೆ ದಡ್ಡ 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 ಅಂತ ಐತೆ. ಫಸ್ಟ್ ಏನಾಗೈತೆ ಅಂತೇಳಿ ಚೆಕ್ ಮಾಡಿಸ್ಬೇಕು ಗುರು. ಲೆಫ್ಟ್ ಸೈಡಿನ ವೀಲ್ನಾಗೆ ಟರ್ನ್ ನೋಡಿದ್ರೆ ದಡ್ಡು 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 ಅಂತ ಐತೆ. ಅಲ್ಲಂಗೆ ಬಂಕ್ ಹತ್ರ ನೋಡಿ ಅವು ಏನಾಗಿದಾವ ಏನೋ, ಎಲ್ಲ ಡಗ್ಗು ಡಗ್ಗು ಅಂತ ಟರ್ನಿಂಗ್ ಬೇಜಾನ್ ದೊಡ್ಡದ್ ಮಾಡಿಬಿಡ್ದಾರೆ. ಅದ್ರಾಗ ಈ ಹೊಗೆ ಬೇರೆ ಇಳಿತೈತೆ. ಯಾವ್ದೋ ಇಲ್ಲೇ ಒಂದ್ ಗಾಡಿ ನಿಲ್ಸ್ಬಿಡ್ದಾನ ಅಣ್ಣ ಸೈಡಿಗೆ ಎರಡು ಮೂ- ಓ ಆಂಧ್ರ ಗಾಡಿಯಲ್ಲಿ ಫುಲ್ ಫಾಸ್ಟಾಗಿ ಬಂದು ಇಲ್ಲೇ ನಿಲ್ಸ್ಬಿಡ್ದಾನ ನೋಡಿ, ಹೊಗೆ ಕಿತ್ಕೊಂಡು.
ಇಲ್ಲಿ ಜಾಗನೂ ಚೆನ್ನಾಗೈತೆ, ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡಿದ್ದಾರೆ. ಒಂದು ಒಂದೇ ಒಂದು ಟೈರ್ ಅಲ್ಲ ಅದು, ಹೊಸ ಲೈನರ್, ಏನೋ ಮಾಡಕ್ ಬರಲ್ಲ ಅದು, ಹಂಗೆ ಹೀಟ್ ಆಗ್ತಿರ್ತತೆ. ನಿಧಾನಕ್ಕೆ ಇಳಿಸೋಣ ಎಕ್ಸ್ಟ್ರಾ ಗೇರ್ನಾಗ. ಅಂದರೆ ಏನಂದರೆ ಬ್ರೇಕ್ ಜಾಸ್ತಿ ಅಪ್ಲೈ ಮಾಡಬಾರ್ದು, ಇಂಜಿನ್ ಬ್ರೇಕ್ನಾಗೆ ಇಳಿಸ್ಕೊಂತ ಹೋದ್ರೆ ಏನೂ ಆಗಲ್ಲ. ಮೋಸ್ಟ್ಲಿ ಗಾಡಿಗೆ ಇಂಜಿನ್ ಬ್ರೇಕ್ ಕೆಲಸ ಮಾಡ್ತೈತಿಲ್ಲ ಗೊತ್ತಿಲ್ಲ. ಬಿ ಎಸ್ ಫೋರ್ ನಮ್ಮದು ನೋಡ್ಗುರು, ಲಡ್ಕು ಲಡ್ಕು ಅಂತೈತೆ, ಏನು ಗಡ್ಡ ಗಡ್ಡ ಅಂತ ಗೊತ್ತಿಲ್ಲ. ಗುಂಡೆ ಕೀಳಿಸ್ಬಿಟ್ರೆ ಯಾರೋ ಮಂಡಕ್ಕಿನ ಅಕ್ಕಿ ಉಗ್ಗೋದಂಗದಾರೆ ನೋಡಿ. ಮೂವಿಂಗ್ ಗೇರ್ನಾಗ ನಿಧಾನಕ್ಕೆ ಹೋಗ್ಬೇಕಷ್ಟೇ. ಕೊನೆಗೆ ಘಾಟ್ ಇಳ್ದು ನೋಡ್ಗುರು, ಲಾಸ್ಟಿಗೆ ಮುಗಿತು. ಮುಗಿಯೋ ತನಕ ನಾನು ಸ್ಪೀಡಾಗಿ ಬರಲಿಲ್ಲ, ನಿಧಾನಕ್ಕೆ ಬಂದೆ. ಯಾವುದೋ ಗಾಡಿ ಟಚ್ ಆಗೈತಿ, ಕೇರಳ ಗಾಡಿ ಬೆಂಜು ಯಾರೋ ಎಳ್ಕೊಂಡು ಹೋಗಿದ್ದಾರೆ, ಇಲ್ಲ ಗುದ್ದಿರ್ಬೇಕು. ಅಲ್ಲೇ ಹೊಗೆ ಬಂದ್ಬಿಡ್ತು ಲೈನರಾಗೆ. ನಾನೇನು ಪಿಕ್ಚರ್ ಬಿಡಿಸ್ತಾತಿದ್ದು ಫ್ರಂಟ್ ಟೈರ್ ಅಂದ್ಕೊಂಡೆ, ಸೀದಾ ಕೆಳಗೆ ಕರ್ಕೊಬಂತು ನಮ್ಮ ಗಾಡಿ. ಇಪ್ಪತ್ತೇನು ಟೆನ್ಷನ್ ಇಲ್ಲ, ಇಪ್ಪತ್ತೇನು ಜಾಸ್ತಿ ಬ್ರೇಕ್ ಹೊಡಿದಂಗೆ ಹೋಗ್ಬೇಕಷ್ಟೇ ಒಂದು ಲೆಕ್ಕಕ್ಕೆ. ಏನೋ ಒಂಥರ ಗುರು, ಮಲ್ನಾಡ್ ಕಡೆಗೆ ಬಂದ್ಬಿಟ್ರೆ ಇಲ್ಲಿ ನೋಡೋಕ್ಕೆ ಒಂಥರ ಚಂದ. ಅಯ್ಯೋ ಯಾರು ಗುರು ನಿಂಗೆ ಬರ್ತಾನ ಮ್ಯಾಲೆ, ಇವ್ರಿಗೇನು ಒಂಚೂರು ಪ ಪರಿಜ್ಞಾನನೇ ಇರಲ್ಲ ಬಿಡ ಗುರು, ಹಂಗೆ ಬಂದ್ಬಿಡ್ತಾರೆ. ಇವಾಗ ನಿಲ್ಲಿಸಿ ಟೀ ಕುಡಿಬೇಕು. ಮುಂದೆ ಹೋಗಿ ನಿಲ್ಸೋಣ, ಇಲ್ಲೇ ನಿಲ್ಸೋದು ಬೇಡ. ಇನ್ನೊಂದು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ನಮ್ಮ ಮಾಸ್ತಿ ಕಟ್ಟೆ ಅಂತೇಳಿ ಬರ್ತತೆ, ಅಲ್ಲೋಗಿ ನಿಲ್ಸೋಣ. ಅರೆಬೈಲ್ ನೋಡಿದೆ, ಅರೆಬೈಲ್ ಘಾಟ್ ಅಂತಾರೆ, ಯಲ್ಲಾಪುರ ಘಾಟ್ ಅಂತಾರೆ. ಮಾಸ್ತಿ ಕಟ್ಟೆ ಅಂತೇಳಿ ಬರ್ತತೆ, ಅಲ್ಲೋಗಿ ನಿಲ್ಸೋಣ ಟೀ ಕುಡಿಯೋಕ್ಕೆ. ಇವಾಗ ಅಲ್ಲಿವರೆಗೂ ಹೋಗ್ತಾ ಅಲ್ಲಿ ನೋಡಿ ಗುರು ಹೆಂಗೈತೆ, ಸಾಯಂಕಾಲ ಆಗ್ತಿದ್ದಂಗೆ ಲಾಲೆ. ಯಾವುದೋ ಬೆಂಗ್ಳೂರು ಗಾಡಿ ಇರ್ಬೇಕು, ನಾನು ದುರ್ಗದ ಗಾಡಿ ಅನ್ಕೊಂಡೆ. ದುರ್ಗದ ಎ ಎಮ್ ಗಾಡಿ ಹೋತು, ಎಲ್ಲೋತು ಅನ್ನೋದೇ ಗೊತ್ತಾಗ್ಲಿಲ್ಲ. ಇಲ್ಲಿ ಮಣ್ಣು ಬೀಳೋ ಜಾಗ ಏನೋ ಅಲ್ಲ, ಎಲ್ಲ ಕೊರೆದು ರೋಡ್ ಮಾಡಿಬಿಟ್ಟಿದ್ದಾರೆ. ಅಣ್ಣ ಟರ್ನಿಂಗ್ನಾಗ ಬ್ರೇಕ್ ಹೊಡೆದೇ ಹೊಡಿತಾನೆ. ನಾವು ಜಾಸ್ತಿ ಬ್ರೇಕ್ ಮೇಲೆ ಬಂದಿಲ್ಲ, ಲೈನರನ್ನು ಏಟಾಗಿಲ್ಲಲ್ಲ ನೋಡಿ. ಎದುರಿಗೆ ಗುಡ್ಡ ಹೆಂಗ್ ಕಾಣ್ತಾ ಇತ್ತು ಗುರು. ಅಣ್ಣ ಯಾಕಣ್ಣ ಬ್ರೇಕ್ ಹೊಡಿತೀಯಾ, ನಾನು ಓವರ್ಟೇಕ್ ಮಾಡೋಣ ಅಂತ ಬರ್ತಾ ಇದ್ದೀನಿ, ನೀನು ಏನಣ್ಣ ಹಿಂಗ್ ಬ್ರೇಕ್ ಹೊಡಿತೀಯ, ಮುಂದೆ ಗಾಡಿ ಬರೋದನ್ನು ಹೇಳಲ್ಲ, ಬರ್ತಾವ ಇಲ್ಲ ಅಂತಾನು ಸುಮ್ಮನೆ ಬಂದ್ಬಿಡ್ತೀಯ ಅಣ್ಣ ನೀನು. ನೋಡ್ ಗುರು, ಯಾರಂತ ಇವನು ಸೈಡನ್ನ ಬಿಡಲ್ಲ, ಜೋರ ಹೋದನ್ನ ಹೋಗಲ್ಲ, ಸುಮ್ಮನೆ ಪಸ ಪಸ ಅಂತ ಬ್ರೇಕ್ ಹೊಡ್ಕಂತಾನೆ. ಯಾಕೆ ತೊಂದ್ರೆ ನೋಡಪ್ಪ.
ಹಿಂಗಾದ್ರೆ ಹೆಂಗಂತ. ನಮ್ದು ನಮ್ಮ ಗಾಡಿಗೆ ಜಾಗ ಬಿಟ್ಬಿಡ್ಬೇಕು ಹೋಗೋರಿಗೆ. ಸಿಂಗಲ್ ರೋಡ್ನಾಗೆ ಟರ್ನಿಂಗ್ನಾಗ ಓವರ್ಟೇಕ್ ಮಾಡಕ್ಕೆ ಬಂದಾಗ, ಓವರ್ಟೇಕ್ ಮಾಡ್ಬೇಕಾದ್ರೆ ಮುಂದೆ ಗಾಡಿ ಬಂದರೆ ಹೇಳ್ಬೇಕು ಗುರು. ಇವ್ರಂತೆಲ್ಲ ಯಾರಾದರೂ ಅಷ್ಟೇ, ಕಾರ್ನರ್ ಪಾರ್ನರ್ ಓವರ್ಟೇಕ್ ಮಾಡಕ್ಕೆ ಬಂದರೆ ಮುಂದೆ ಗಾಡಿ ನಮಗೆ ಕಂಡ್ರೆ, ಕಂಡ್ರು ಕಾಣದಿದ್ರು ಹೇಳ್ಬೇಕು, ಯಾವ ಇಲ್ಲ ಬರ್ರಿ ಅಂತೇಳಿ. ಇಲ್ಲಾಂದರೆ ಯಾವನ್ನ ಬರ್ತಿದಾವ ಅಂತಂದರೆ ಕೈ ಮಾಡ್ಬೇಕಷ್ಟೇ. ಈಗ ಈ ಗಾಡಿನ ಏನು ಮಾಡ್ತಿಲ್ಲ, ಸುಮ್ಮನೆ ಹೋಗ್ತಿದ್ದಾನೆ. ನಾವು ಹಿಂದೆನೇ ಹೋಗ್ತಾ ಇದೀವಿ ನೋಡಿ.
ಗುರು, ಟೀ ಕುಡಿದು ಬಂದೆ. ಇಲ್ಲಿ ನೋಡಿದರೆ ಗೋರ್ಮೆಂಟ್ ಬಸ್ ಬಿದ್ದುಬಿಟ್ಟತೆ. ಅಂದರೆ ಬಿದ್ದಿಲ್ಲ, ಅದು ಸ್ಟೇರಿಂಗ್ ಎಂಡ್ ರಾಡ್ ಕಟ್ಟಾಗಿ ಕೆಳಗೆ ಹೋಗಿರೋದಂತೆ. ಇವಾಗ ಜಸ್ಟ್ ಆಗಿರೋದಿನ್ನ ಒಂದು ಐದು ನಿಮಿಷ ಆಗೈತೆ ಅಷ್ಟೇ. ಪ್ಯಾಸೆಂಜರ್ ಎಲ್ಲ ಇಳಿದು ಈ ಕಡೆ ಬರ್ತಿದ್ದಾರೆ ನೋಡಿ. ಇವರೇ ಕಂಡಕ್ಟ್ರು. ಯಾರಿಗೂ ಏನೂ ಆಗಿಲ್ಲ, ಡ್ರೈವರು ಉಳಿಸಿದ್ದಾರೆ. ಒಂದು ಎರಡು ಅಡಿ ಆ ಕಡೆಗೆ ಹೋಗಿದ್ರೆ ಡ್ರೈವರಿಗೆ ಭಾಳ ಹೊಡೆತ ಬೀಳೋದು, ಯಾಕಂದರೆ ಮರದ ಪಕ್ಕಕ್ಕೆ ಹೋಗಿರೋದು ಗಾಡಿ. ಓಕೆ, ಕೇಳಿದರೆ ಎಂಡ್ ರಾಡ್ ಕಟ್ಟಾಗೈತೆ ಅಂದರು. ಇವ್ರು ಫೋಟೋ ತೆಗಿತಿರೋದಲ್ಲ, ತೆಗಿತಿದ್ದಾರಲ್ಲ ಇವರೇ ನೋಡಿ ಕಂಡಕ್ಟ್ರು. ಡ್ರೈವರ್ ಕಾಣಿಸ್ತಾ ಇಲ್ಲ. ಎಲ್ಲ ಫೋಟೋ ತೆಗೆದು ಅವ್ರು ಡಿಪ್ಪೋದವ್ರಿಗೆ ಕಳಿಸ್ತಿರೋದು, ಪ್ಯಾಸೆಂಜರ್ನೆಲ್ಲ ಇಳಿಸಿ. ಅಕಸ್ಮಾತ್ ಆಪೋಸಿಟ್ ಗಾಡಿ ಬಂದಿದ್ದರೆ ಭಾಳ ತೊಂದರೆ ಆಗಿಬಿಡೋದು. ಗಾಡಿಗೆ ಹೋಗ್ಬಿಟ್ಟು ಯಾವ್ದನ ಗಾಡಿಗೆ ಟಚ್ ಆಗಿದ್ದರೆ ಡ್ರೈವರ್ಗೆ ಇಲ್ಲ ಪ್ಯಾಸೆಂಜರ್ಗಳಿಗೆಲ್ಲ ಹೊಡೆತ ಬಿದ್ದುಬಿಡೋದು. ಅದು ಗಾಡಿ ಸ್ಪೀಡಾಗಿ ಬಂದು ಈತ ಇಳಿದಿದ್ರೆ ಗಾಡಿ ಪಲ್ಟಿ ಹೊಡೆಯೋದು. ಸ್ಲೋ ಆಗಿ ಬಂದು ಅಂದರೆ ಗಾಡಿ ಕಂಟ್ರೋಲ್ ಫುಲ್ ಕಂಟ್ರೋಲ್ ಮಾಡಿದ್ದಾರೆ ಡ್ರೈವರು. ಹಂಗಾದ್ರೂ ನಿಂತಿಲ್ಲ, ಕೆಳಕ್ಕೆ ಹೋಗೈತೆ. ನ್ಯೂಸ್ನವ್ರು ಏನು ಮಾಡ್ತಾರೆ ಹೇಳಿ, ಇದನ್ನು K S R T C bus ಪಲ್ಟಿ ಆಗಿದೆ ಅಂತ ಹೇಳ್ತಾರೆ. ಇದು ಪಲ್ಟಿ ಆಗಿಲ್ಲ, ರೋಡ್ ಬಿಟ್ಟು ಸೈಡಿಗೆ ಹೋಗಿರೋದು ಅಷ್ಟೇ. ನೋಡಿ, ಫ್ರಂಟಿಂದು ಏನಾಗಿಲ್ಲ, ಫ್ರಂಟಿಂದೆಲ್ಲ ಸಿಕ್ಕಾಕೊಂಬಿಟ್ಟೈತೆ ಕೆಳಗೆ ನೋಡಿ ಇಲ್ಲಿ. ಅದ್ರ ಪಕ್ಕದಾಗೆ ಮಾರಿರೋದು ಡ್ರೈವರ್ ಸೈಡಿಗೆ. ಈ ಕಡೆಯಿಂದ ಹೋಗೋಕ್ಕೆ ಜಾಗನೂ ಇಲ್ಲ, ಏನಿಲ್ಲ. ಇಲ್ಲಾಂದರೆ ಹೋಗಿ ತೋರಿಸ್ತಿದ್ದೆ. ನೋಡಿ, ಪ್ಯಾಸೆಂಜರ್ಗಳಿಗೆಲ್ಲ ಬೇರೆ ಬಸ್ಗೆ ಇದು ವ್ಯವಸ್ಥೆ ಮಾಡ್ತಿದ್ದಾರೆ.
ಗುರು, government bus steering end rod ಕಟ್ಟಾಗಿ ಕೆಳಕ್ಕೆ ಹೋಗೈತಂತೆ. ಸದ್ಯ ಆಪೋಸಿಟ್ ಗಾಡಿ ಬಂದಿಲ್ಲ, ಏನಿಲ್ಲ ಹೊಡ್ಕೊಳೋದು. ಫುಲ್ ಜನ ಇದಾರೆ ನೋಡಿ ಅಲ್ಲಿ. ಊರಿಗೆ ಹೋಗ್ತಾ ಊರಕ್ಕೂ ಹೋಗಿದ್ದಾರೆ.
खत्म, bye bye, tata, good bye, गया.